ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಕರ್ನಾಟಕದಲ್ಲಿ ರಾಜಕೀಯ ಕ್ರಾಂತಿ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ತಡೆ ಇರೋದೇ ಕಾರಣ ಏನು ಅಂತ ಕೇಳಿದ್ರೆ, ಬಿಹಾರ್ ವಿಧಾನಸಭಾ ವಿಧಾನಸಭೆಯ ಚುನಾವಣೆ ನಡೀತಾ ಇದೆ. ಸೊ ಹಾಗಾಗಿ ಅಲ್ಲಿ ಎಲ್ಲರೂ ಮಗ್ನರಾಗಿದ್ದಾರೆ, ಕಾಂಗ್ರೆಸ್, ಬಿಜೆಪಿ, ಇತರ ಎಲ್ಲ ಪಕ್ಷಗಳು. ಈ ಕಡೆ ಕರ್ನಾಟಕದಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಮೂವತ್ತು ತಿಂಗಳ ಅವಧಿ ಮುಗಿತಾ ಇದೆ. ಎರಡೂವರೆ ವರ್ಷ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಔಷ್ ಅವಧಿ ಮುಗಿತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳಿಗೆ ಅವರು ಡಿನ್ನರ್ ಇಟ್ಕೊಂಡಿದ್ದಾರೆ. ಡಿನ್ನರ್ ಪಾರ್ಟಿ ಸೋಮವಾರ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ, ಅಂದ್ರೆ ರಾತ್ರಿ ಇಟ್ಕೊಂಡಿದ್ದಾರೆ. ಇದನ್ನ ಮೊನ್ನೆ ಸಚಿವ ಸಂಪುಟದಲ್ಲಿ ಏನು ಸಭೆ ನಡೆದಾಗನೇ ಹೇಳಿದ್ರು, ನೀವೆಲ್ಲ ಡಿನ್ನರಿಗೆ ಬರಬೇಕು ಅಂತ. ಕೆಲವರು ಪ್ರಶ್ನೆ ಮಾಡಿದ್ರು, ಯಾಕ್ರಿ ಮುಖ್ಯಮಂತ್ರಿಗಳೇ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ, ಮೂವತ್ತು ತಿಂಗಳ ಅವಧಿ ಮುಗಿತಾ ಇದೆ, ಆಗಿದೆ. ಸೊ ಹಾಗಾಗಿ ಎರಡೂವರೆ ವರ್ಷ ಪೂರೈಸಿದೆ, ನಾವು ಏನು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ವಿಚಾರ ಮಾಡೋಣ, ಚರ್ಚೆ ಮಾಡೋಣ ಹಾಗೆ ಅಂತ. ಅದರ ಜೊತೆಗೆ ಇನ್ನೊಂದು ಏನು ಅಂತ ಕೇಳಿದ್ರೆ, ಸಚಿವ ಸಂಪುಟದ ಪುನರ್ರಚನೆ. ಇಲ್ಲಿ ಕೆಲವರು ಸಚಿವರನ್ನ ಕೈ ಬಿಡುವಂತ, ಡಜನ್ ಗಟ್ಟಲೆ ಸಚಿವರನ್ನ ಕೈ ಬಿಡುವಂತ ವ್ಯವಸ್ಥೆ ಇದೆ. ಈಗಾಗಲೇ ಕೆಲವರು ಚರ್ಚೆ ಮಾಡ್ತಾ ಇದ್ರೆ ಫಿಫ್ಟಿ ಫಿಫ್ಟಿ ಈಗಿರುವಂತ ಮೂವ ಅಂದ್ರೆ ರಾಜ್ಯದಲ್ಲಿ ಒಟ್ಟು ಮೂವತ್ನಾಲ್ಕು ಸಚಿವರು ಇರ್ತಾರೆ ಸಿ ಎಂ ಅನ್ ಸೇರಿ. ಮೂವತ್ನಾಲ್ಕು ಸಚಿವರಲ್ಲಿ ಬಹುತೇಕ ಹದಿನೇಳು ಸಚಿವರನ್ನ ಕೈ ಬಿಡುವಂತ ಒಂದು ಸಾಧ್ಯತೆಗಳಿದಾವೆ. ಹೊಸಬರಿಗೆ ಅವಕಾಶ ಕೊಡಬೇಕು, ಯುವಕರಿಗೆ ಅವಕಾಶ ಕೊಡಬೇಕು, ಕೆಲವು ಭಿನ್ನ ರಾಗ ಎಳೆದಂಥವ್ರಿಗೆ ಕೊಡಬೇಕು, ಈಗಾಗಲೇ ಸಚಿವ ಸಂಪುಟ ಸೇರ್ಪಡೆಯಲ್ಲಿ ಕೈ ತಪ್ಪಿದಂಥವ್ರಿಗೆ ಕೊಡಬೇಕು. ಹಿಂಗೇನೋ ಇದೆ, ನಮ್ಮ ಬಲದಲ್ಲಿ ಇರಬಹುದು, ನಮ್ಮ ಬಣದಲ್ಲಿ, ಇವ್ರ ಬಣದಲ್ಲಿ, ಹೈಕಮಾಂಡ್ ಬಣದಲ್ಲಿ, ಹಿಂಗೆಲ್ಲ ಇದೆ. ಸೊ ಅದೇನೇ ಇರಲಿ, ಆದ್ರೆ ಈಗ ಮೂವತ್ತು ತಿಂಗಳಂತ ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಕರ್ನಾಟಕದ ವಿಧಾನಸಭಾ ಚುನಾವಣೆ ನಡೀತು, ಸಾರ್ವತ್ರಿಕ ಚುನಾವಣೆ. ಆ ಚುನಾವಣೆಯಲ್ಲಿ ನೂರ ಮೂವತ್ತೈದರಿಂದ ಮೂವತ್ತಾರು ಆ ಶಾಸಕರನ್ನು ಗೆದ್ದಂತ ಕಾಂಗ್ರೆಸ್ ಆಡಳಿತಾರೂಢ ಪಕ್ಷವಾಯಿತು. ಅವಾಗ ಮುಖ್ಯಮಂತ್ರಿಗಳಿಗೆ ದೊಡ್ಡ ಫೈಟ್ ನಡೀತು. ಆ ಫೈಟ್ ದೊಳಗೆ ಇಬ್ರು ಇದ್ರು ಆ ರೇಸಲ್ಲಿ, ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್. ಇವರು ಸುಮಾರು ವಾರಗಟ್ಟಲೆ ಅದು ನಡೀತು ಫೈಟು. ಆ ಕೊನೆಗೆ ಗೆದ್ದವರು ಅಂದ್ರೆ ಸಿದ್ದರಾಮಯ್ಯ, ಗೆದ್ದ ರಾಮಯ್ಯ ಅಂತ. ಆ ಅವಾಗ ಸೋನಿಯಾ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ಸಿಗತ್ತೆ, ಏನೋ ಮಾಡೋಣ ಅಂತೇಳಿ. ಆದ್ರೆ ಚರ್ಚೆ ಆಗ್ತಾ ಇರೋದಂದ್ರೆ ಒಂದು ಒಪ್ಪಂದ ನಡೀತು, ನಿಮ್ಗೆ ಎರಡೂವರೆ ವರ್ಷ, ನಿಮ್ಗೆ ಎರಡೂವರೆ ವರ್ಷ ಅಂದ್ರೆ ಅಂದ್ರೆ ಆ ಅರವತ್ತು ತಿಂಗಳದ ಅವಧಿ ಐದು ವರ್ಷ, ನಿಮ್ಗೆ ಮೂವತ್ತು ತಿಂಗಳು, ನಿಮ್ಗೆ ಮೂವತ್ತು ತಿಂಗಳು, ನಾವು ಮಾಡೋಣ ಏನೋ ಅಂತ. ಸೊ ಅವಾಗ ಕನ್ವಿನ್ಸ್ ಆಗಿ ಡಿ ಕೆ she ಅವರು ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ತೀವಿ ಅಂತ ಅವ್ರಿಗೆ ಅದನ್ನು ಕೊಟ್ಟಿದ್ದಾರೆ. ಸಿ ಎಂ ಆಗಿ ಸಿದ್ದರಾಮಯ್ಯ ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಧಿಕಾರಕ್ಕೆ ಬಂದ್ರು, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಮುಂದೆ ಅವತ್ತು ಹತ್ತು ಒಟ್ಟು ಇವರನ್ನು ಹಿಡಿದು ಹತ್ತು ಸಚಿವರು ಆ ಅಧಿಕಾರ ಪ್ರಮಾಣ ವಚನ ಮಾಡಿದ್ರು. ನೆಕ್ಸ್ಟ್ ಇಪ್ಪತ್ನಾಲ್ಕು ಮಂದಿನ ಮುಂದೆ ಎಂಟು ದಿನದಲ್ಲಿ ಮತ್ತೆ ಅವ್ರನ್ನೂ ಕೂಡ ಸಚಿವ ಸಂಪುಟಕ್ಕೆ ಸೇರ್ಕೊಂಡು ಒಟ್ಟು ಮೂವತ್ನಾಲ್ಕು ಸಚಿವ ಸಚಿವರ ಒಂದು ವ್ಯವಸ್ಥೆ ಸಂಪುಟ ಸಿದ್ದರಾಮಯ್ಯ ಸಂಪುಟ ರಚನೆ ಆಯಿತು. ಆಡಳಿತ ಕೊಟ್ಟರು, ಮೂವತ್ತು ತಿಂಗಳು ಆಗ್ತಾ ಇದೆ ಅಳಿಗೆ. ಸೊ ಈ ಮೂವತ್ತು ತಿಂಗಳ ಅವಧಿ ಒಳಗೆ ಏನ್ ಮಾಡಬೇಕು, ಏನೆಲ್ಲ ಮಾಡಿದ್ದಾರೆ, ಏನೆಲ್ಲ ಆಗಿದೆ. ಆದ್ರೆ ಡಿನ್ನರ್ಗೆ ಏನು ಮುಖ್ಯಮಂತ್ರಿಗಳು ಕೊಡುವಂತ ಡಿನ್ನರ್ ಐತಲ್ಲ, ಈ ಡಿನ್ನರ್ಗೆ ಬಹಳಷ್ಟು ವಿಮರ್ಶೆಗಳು, ಚರ್ಚೆಗಳು, ಗುಮಾನಿಗಳು, ಅನುಮಾನಗಳು, ಅನೇಕ ರಾಜಕೀಯ ವಿಶ್ಲೇಷಣೆಗಳು ನಡೀತಾ ಇದೆ. ಏನ್ ನಡೀತಾ ಇದೆ ಅಂದ್ರೆ, ಆಮೇಲೆ ವಿಪಕ್ಷಗಳು ಕೂಡ, ವಿರೋಧ ಪಕ್ಷಗಳು ಕೂಡ ಕೆಲವೊಂದು ವಿಚಾರಗಳನ್ನ ಆ ವ್ಯಕ್ತಪಡಿಸ್ತಾ ಇದ್ದಾರೆ, ಕೆಲವೊಂದಿಷ್ಟು ವಾದಗಳನ್ನ ಮಂಡನೆ ಮಾಡ್ತಾ ಇದ್ದಾರೆ. ಈ ಡಿನ್ನರ್ ಅಂದ್ರೆ ಔಟ್ ಇನ್ ಡೌಟ್ ಡಿನ್ನರ್ ಅಂತ, ಔಟ್ ಇನ್ ಡೌಟ್ ಡಿನ್ನರ್ ಅಂತ ಅಂದ್ರೆ ಕೆಲವರು ಇದರಲ್ಲಿ ಔಟ್ ಆಗ್ತಾರೆ, ಮುಖ್ಯಮಂತ್ರಿಗಳನ್ನ ಹಿಡಿದು ಸರ್ಕಾರದಿಂದ ಹೋಗ್ತಾರೆ, ಕಾಂಗ್ರೆಸ್ ಇಂದ ಅಂದ್ರೆ ಆ ಸ್ಥಾನ ಸಿ ಎಂ ಸ್ಥಾನದಿಂದ ಹೋಗ್ತಾರೆ, ಸಚಿವ ಸ್ಥಾನದಿಂದ ಹೋಗ್ತಾರೆ. ಇನ್ನು ಹೊಸಬರು ಮುಖ್ಯಮಂತ್ರಿ ಬರ್ತಾರೆ, ಹೊಸಬರು ಸಚಿವ ಸಂಪುಟ ತಯಾರಾಗುತ್ತೆ, ಅದರಲ್ಲಿ ಹೊಸಬರು ಸೇರ್ಕೊಳ್ತಾರೆ. ಔಟ್ ಇನ್ ಅಂದ್ರೆ ಬರೋರು ಮತ್ತು ಹೋಗೋರು, ಡೌಟ್ ಡಿನ್ನರ್ ಇದು ಅಂತ. ಸೊ ಅದ್ರ ಜೊತೆಗೆ ಇನ್ನೊಂದು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಇದು ಔತಣಕೂಟ ಹೆಂಗಿದೆ ಅಂದ್ರೆ ವಿದಾಯದ ಔತಣಕೂಟ ಅಂತ ಹೇಳ್ತಾರೆ, ಬೀಳ್ಕೊಡುವ ಔತಣಕೂಟ ಅಂತಾರೆ, ಧನ್ಯವಾದ ಪಾರ್ಟಿ ಅಂತಾರೆ. ಸೊ ಹೀಗಾಗಿ ಈ ಮತ್ತೆ ಕೆಲವರು ಸಚಿವರನ್ನ ಅಕಸ್ಮಾತ್ ಒಂದ್ ವೇಳೆ ಪುನರ್ರಚನೆ ಆದ್ರೆ, ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಯಾವಾಗ ಆಗತ್ತೆ ಅಂದ್ರೆ ಹೇಳಿದ್ರೆ, ಬಿಹಾರದ ಚುನಾವಣೆ ಆದ್ಮೇಲೆ, ಬಿಹಾರ ವಿಧಾನಸಭಾ ಆ ಚುನಾವಣೆ ನಡೀತಿದೆಯಲ್ಲ, ಅದು ಆದ್ಮೇಲೆ ಇದೆಯಲ್ಲ, ಈಗಲೇ ಅಂತಲ್ಲ, ಆದ್ರೆ ಈಗಲೇ ಇವರು ಡಿನ್ನರ್ ಪಾರ್ಟಿ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕಾರಣ ಏನು ಅಂತ ಕೇಳಿದ್ರೆ, ತಮ್ಮ ಬೆಂಬಲ, ಇನ್ನೊಂದು ಕೆಲವಷ್ಟು ಅನುಮಾನಗಳು ಹುಟ್ಟಿದ್ದೇನು ಅಂತ ಕೇಳಿದ್ರೆ, ಹೈಕಮಾಂಡ್ಗೆ ತಮ್ಮ ಶಕ್ತಿ ಪ್ರದರ್ಶನ, ಬಲಾಬಲ ಪ್ರದರ್ಶನ ಮಾಡುವಂತ ಒಂದು ಡಿನ್ನರ್ ಪಾರ್ಟಿನ ಹೌದು ಅಂತ. ಇಲ್ಲಿ ಕಾಂಗ್ರೆಸ್ನಲ್ಲಿ ಮೂರು ಮೂರು ಬಣಗಳಿದಾವೆ. ಒಂದು ಡಿ ಕೆ she ಅವ್ರದ್ದು, ಇನ್ನೊಂದು ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರದ್ದು, ಇನ್ನೊಂದು ಹೈಕಮಾಂಡ್. ಈ ಬಣಗಳು, ಹೈಕಮಾಂಡ್ ನಿಷ್ಠೆಯಲ್ಲಿರುವಂಥವ್ರು ಯಾವಾಗ್ಲೂ ಇವರಿಬ್ಬರು ಹಿಂದಿಲ್ಲ. ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಮಾಡ್ತಾರೆ. ಇನ್ನು ಮುಖ್ಯಮಂತ್ರಿಗಳ ಬೆಂಬಲದಲ್ಲಿ ಇರೋರು ಅವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇರಬೇಕು, ಸಿದ್ದರಾಮಯ್ಯನವರು ಬೆಂಬಲಿತರು ಅವರು. ಇನ್ನು ಡಿ ಕೆ she ಅವರು ಬೆಂಬಲಿತರು ಅವರು. ಹಂಗೆ ಬಣಗಳಿದ್ದಾವೆ. ಇನ್ನೊಂದು ತಟಸ್ಥ ಬಣ ಇದೆ, ಯಾರಿಗೂ ಬೇಡಪ್ಪ ಸುಮ್ಮನೆ ಇದ್ದು ಬಿಡೋದು, ಯಾರು ಏನ್ ಹೇಳ್ತಾರೆ ಅದನ್ನ ಮಾಡೋದು, ಹಿಂಗೆ ಇತ್ ಇಂಥವಿದಾವೆ. ಸೊ ಹಾಗಾಗಿ ಈ ಸಚಿವ ಸಂಪುಟ ಈ ಏನು ನಾಳೆ ಸಭೆ ಇದು ನಡೀತಾ ಇದೆ ಅಲ್ಲ, ಡಿನ್ನರ್ ಪಾರ್ಟಿ, ಈ ಡಿನ್ನರ್ ಪಾರ್ಟಿಗೆ ಬಹಳಷ್ಟು ವಿಶ್ಲೇಷಣೆ ನಡೀತಾ ಇದೆ. ಒಂದು ಹಂತದಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಏನು ಕಾಂಗ್ರೆಸ್ಸಿನ ನೂರ ಮೂವತ್ತೈದು ಮೂರ ನೂರ ನಲವತ್ ಮೂವತ್ತಾರು ಶಾಸಕರಾದಾಗ ಕೂಡ ಇವರಿಬ್ಬರದು ಫೈಟ್ ಜೋರಾಗಿತ್ತು. ಅವಾಗ ಅನಿವಾರ್ಯವಾಗಿ ಆ ಸೋನಿಯಾ ಗಾಂಧಿ ಅವರು ಎಂಟ್ರಿ ಆಗಿ ಡಿ ಕೆ ಶಿವಕುಮಾರ್ ಸಮಾಧಾನ ಮಾಡಿ, ನೀವು ಡಿ ಸಿ ಎಂ ತಗೋರಿ, ನಾವು ನೆಕ್ಸ್ಟ್ ಏನೋ ಮಾಡ್ತೀವಿ ಅಂತ. ಈಗ ಮೂವತ್ತು ತಿಂಗಳು ಮುಗಿತಾ ಇದೆ. ಹೌದು, ನಾನು ಮೂವತ್ತು ತಿಂಗಳಂತ ಇನ್ನು ಇನ್ನು ಈಗಾಗಲೇ ಅವ್ರು ಸಿದ್ದರಾಮಯ್ಯ ಹೇಳಿದ್ರು ಮೊನ್ನೆ, ನೀವೇ ನಾ ಮುಂದೆ ಐದು ವರ್ಷ ಹೌದು, ನಾನೇ ಐದು ವರ್ಷ ಇರ್ತೀನಿ, ಯಾರು ಹೇಳಿದ್ರು? ಮತ್ ಜೊತೆಗೆ ಏನ್ ಹೇಳಿದ್ರು, ಹೈಕಮಾಂಡ್ ಏನ್ ಡಿಸಿಷನ್ ತಗೊಳುತ್ತೆ, ಹೈಕಮಾಂಡ್ ಮೇಲೆ ಹೇಗೆ ಒತ್ತಡ ತರಬೇಕು ಅನ್ನೋದು ಇದು ಸಿದ್ದರಾಮಯ್ಯನವರು ನಾಳಿದ ಡಿನ್ನರ್ ಪಾರ್ಟಿ ಹಿಂಗೆ ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಏನಿದೆ, ಯಾಕೆ ಇದು, ಇದರ ವಾದ ಏನು, ವಿಪಕ್ಷಗಳ ವಾದ ಏನು ಅಂದ್ರೆ, ಮೂವತ್ತು ತಿಂಗಳದ ಕಂಡೀಷನ್ ಏನಾಗಿತ್ತಲ್ಲ ಆ ಕಂಡೀಷನ್ ಪೂರೈಕೆ ಆಗ್ತಾ ಇದೆ, ಅನಿವಾರ್ಯವಾಗಿ ಸಿದ್ದರಾಮಯ್ಯ ಬಿಟ್ಟು ಕೊಡ್ಬೇಕಾಗತ್ತೆ ಮುಖ್ಯಮಂತ್ರಿ ಸ್ಥಾನ, ಡಿ ಕೆ ಶಿವಕುಮಾರ್ಗೆ ಆಗ್ಬೋದು ಅಂತ ಹಿಂಗೆ ಏನೋ ನಾಯಕತ್ವದ ಬದಲಾವಣೆ, ಆಮೇಲೆ ರಾಜೀನಾಮೆ ಕೊಡ್ತಾರೆ ಯಾರು, ಮುಖ್ಯಮಂತ್ರಿಗಳು, ಇದ್ದ ಸಚಿವ ಸಂಪುಟ ಎಲ್ಲರೂ ಕೊಡ್ಬೇಕಾಗತ್ತೆ. ಸಚಿವ ಸಂಪುಟ ಪುನಾರಚನೆ ಬದಲಾವಣೆ ಅಥವಾ ಪುನಾರಚನೆ, ಸಚಿವರಿಗೆ ಕೆಲವೊಂದಿಷ್ಟು ಸಚಿವರು ವಿದಾಯ, ಇನ್ನು ಕೈ ಬಿಡುವ ಸಚಿವರಿಗೆ ಮನವರಿಕೆ ಮಾಡುವಂತ ಪಾರ್ಟಿ ಇದು. ಹೀಗೆ ಔಟ್ ಇನ್ ಡಿನ್ನರ್ ಪಾರ್ಟಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಬೀಳ್ಕೊಡುವ ಪಾರ್ಟಿ ಇದು, ವಿದಾಯದ ಪಾರ್ಟಿ ಇದು, ಚರ್ಚೆಯ ಪಾರ್ಟಿ ಇದು, ರಾಜಕೀಯ ಪಾರ್ಟಿ ಇದು, ಬಲಾಬಲದ ಪಾರ್ಟಿ ಇದು, ಹಿಂಗೆಲ್ಲ ಈ ಪಾರ್ಟಿ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದ್ರೆ ಏನೇ ಆದ್ರೂ ಕೂಡ ಏನೇ ಆದ್ರೂ ಕೂಡ ಈಗ ಮೂವತ್ತು ತಿಂಗಳ ಅವಧಿ ಮುಗಿದ ಮುಗಿಯುವ ಹಂತದಲ್ಲಿ, ಅಂದ್ರೆ ಮುಕ್ತಾಯ ಬಂತು ಈಗ. ಸೊ ಹಾಗಾಗಿ ಈಗ ಡಿನ್ನರ್ ಪಾರ್ಟಿ ಇಟ್ಕೊಂಡಿದ್ದು. ಇನ್ನು ಈಗ ಕೆಲವರು ಹೇಳ್ತಾರೆ, ಪ್ರತಿ ವರ್ಷ ಯಾರು ಸಿದ್ದರಾಮಯ್ಯನವ್ರ ಬೆಂಬಲಿಗ ಏನು ಸಚಿವರಿದಾರ, ಶಾಸಕರಿದಾರ, ಪ್ರತಿ ವರ್ಷ ಡಿನ್ನರ್ ಪಾರ್ಟಿ ಇಟ್ಕೊಳ್ತಾರೆ, ಅದು ಹಾಗೆ ಇದು. ಆದ್ರೆ ಈ ಪಾರ್ಟಿಗೆ ಬಹಳ ಮಹತ್ವ ಇದೆ. ಇಲ್ಲಿ ವಿಪಕ್ಷಗಳ ಚರ್ಚೆ ಇದೆ, ಹೈಕಮಾಂಡ್ ಕೆಲವೊಂದಿಷ್ಟು ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದಾವೆ. ಮೊದಲೇದ್ದು ಮೂವತ್ ಮೂವತ್ತು ತಿಂಗಳ ಕಂಡೀಷನ್ ಅಂತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಮೂವತ್ತು ತಿಂಗಳಿಗೆ ವಿದಾಯ ಹೇಳ್ಬೇಕಲ್ಲ, ಈಗ ಹೊಸ ಅಂದ್ರೆ ಡಿ ಕೆ ಶಿವಕುಮಾರ್ ಕೊಡ್ಬೇಕಲ್ಲ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ನನಗೆ ಬರೋದಾದ್ರೆ ಬರುತ್ತೆ, ನಾ ಹಂಗೆ ಹಿಂಗೆ. ಅವ್ರು ಸ್ಟಿಕ್ ಆನ್ ಅದಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅವ್ರದ್ದು ತಂತ್ರ ಬೇರೆ, ಇವ್ರ ತಂತ್ರ ಬೇರೆ, ಸಿದ್ದರಾಮಯ್ಯನ ರಾಜಕೀಯ ತಂತ್ರ ಬೇರೆ. ಇನ್ನು ಸಚಿವ ಸಂಪುಟ ಪುನಾರಚನೆ ಅಂತ ಈಗನೇ ಒಂದು ಏನು ಆರಂಭ ಮಾಡಿ ಮುಂದೆ ಇದಕ್ಕೆ ಎಲ್ಲೋ ಒಂದು ಏನೋ ಒಂದು ರಾಜಕೀಯ ತಂತ್ರ ನಡೆಸಿದ್ದಾರೆ ಅನ್ನೋದು ಏನೇನೋ ಗುಮಾನಿಗಳು. ಅದಕ್ಕೆ ಸಿದ್ದರಾಮಯ್ಯ ಡಿನ್ನರ್ ಪಾರ್ಟಿ ಹಿಂದಿನ ರಾಜಕೀಯ ಗುಮಾನಿ ಅನೇಕಗಳದಾವು. ಇದು ನಾಳೆ ವಿದಾಯ ಆಗ್ಬೋದು, ಅಥವಾ ಬೀಳ್ಕೊಡಬಹುದು, ಅಥವಾ ಬಲಾಬಲ ಪ್ರದರ್ಶನ ಆಗ್ಬೋದು, ಅಥವಾ ಬೀಳ್ಕೊ ಏನು ಸಚಿವರನ್ನ ಏನ್ ತೆಗಿತಾರಲ್ಲ ಈಗ ಹದ್ ಹನ್ನೆರಡರಿಂದ ಹದಿನೇಳು ಮಂದಿ ಸಚಿವರನ್ನ ತೆಗಿತಾರೆ ಮೂವತ್ನಾಲ್ಕರಲ್ಲಿ. ಆ ಅದರಲ್ಲಿ ಕೂಡ ಆ ಹದಿನೇಳು ಸಚಿವರಿಗೆ ಮನವರಿಕೆ ಮಾಡುವಂತದ್ದು, ಸಾಕಪ್ಪ ನೀವು ನಿಮ್ಗೆ ಅಧಿಕಾರ ಕೊಟ್ಟಿವಿ, ಆದ್ರೆ ಏನು ಮಾಡ್ಲಿಲ್ಲ ನೀವು, ನೀವು ನಿರ್ಲಕ್ಷ್ಯ ಇದ್ದೀರಿ, ನಿರ್ಲಜ್ಜ ಇದ್ದೀರಿ, ಜನಪರ ಆಡಳಿತ ಕೊಡ್ತಾ ಇಲ್ಲ ನೀವು, ಸರ್ಕಾರ ಕೆಟ್ಟ ಹೆಸರು ಬರ್ತಾ ಇದೆ, ನಿಮ್ಮ ಏನು ಆಕ್ಟಿವ್ ಆಗಿರುವ ಸಚಿವರು ಬೇಕೀಗ, ಆಮೇಲೆ ಸಾಕು ನೀವು ಎರಡೂವರೆ ವರ್ಷ ಮಾಡಿದಿರಿ ಅಂತ ಹಿಂಗೇನೋ ಕನ್ವಿನ್ಸ್ ಮಾಡುವಂಥದ್ದು. ಒಟ್ಟಾರೆ ಇದು ಒಂದು ಈ ಡಿನ್ನರ್ ಪಾರ್ಟಿಗೆ ಆ ಬಹಳ ಮಹತ್ವ ಇದೆ. ಅದಕ್ಕೆ ಕೇಳ್ತಾರೆ, ಅದನ್ನು ಮೊನ್ನೆ ಸಚಿವರೇ ಕೇಳಿದ್ರೆ ಸಚಿವ ಸಂಪುಟ ಸಭೆಯೊಳಗನೆ ಯಾಕೆ ಡಿನ್ನರ್ ಕೊಡ್ತಾ ಇದ್ದೀರಿ ಈಗ, ಇದರ ಉದ್ದೇಶ ಏನು? ಕೆಲವು ಸಚಿವರು ಪ್ರಶ್ನೆ ಮಾಡಿದ್ರು, ಈ ಪಾರ್ಟಿ ಹಿಂದಿರುವಂತ ರಾಜಕೀಯ ಏನು? ಸಿ ಎಂ ಅವರು ಕೇಳಿದ್ರು ಅಲ್ಲೇ. ಆ ಸಿ ಎಂ ಅವರು ಬಹಳ ಏನು ಜಾಣ್ಮೆಯ ಉತ್ತರವನ್ನು ಕೊಟ್ಟಿದ್ದಾರೆ, ಇಲ್ಲ ಮೂವತ್ತು ತಿಂಗಳು ಆಗ್ತಾ ಇದೆ, ನನ್ನ ಆಡಳಿತ ಮೂವತ್ ಮೂವತ್ತು ತಿಂಗಳು ಆಯ್ತು ನಾನು ಮುಖ್ಯಮಂತ್ರಿ ಆಗಿ. ಸೊ ಹಂಗಾಗಿ ನಿಮ್ಗೆಲ್ಲರ ಒಟ್ಟಿಗೆ ಕೂಡಿ ಒಂದು ಪಾರ್ಟಿ ಮಾಡೋಣ, ಡಿಸ್ಕಸ್ ಮಾಡೋಣ, ಚರ್ಚೆ ಮಾಡೋಣ ಅಂತ ಏನೋ ಹೇಳಿದ್ದಾರೆ. ಆದ್ರೆ ಇದ್ರ ಹಿಂದೆ ದೊಡ್ಡ ತಂತ್ರ ನಡೆದಿದೆ, ದೊಡ್ಡ ರಾಜಕೀಯ ಕುತಂತ್ರ ಇದೆ, ಬಹಳಷ್ಟು ವಿಚಾರಗಳಿದಾವೆ ಇಲ್ಲಿ. ಅದಲು ಬದಲು ಕಂಚಿ ಕದಲು ಆಗುವಂತ ವ್ಯವಸ್ಥೆ ಇದೆ. ಸೊ ಆಮೇಲೆ ಅದ್ರ ಜೊತೆಗೆ ಹೈಕಮಾಂಡ್ಗೆ ಒಂದು ಸಂದೇಶ ಕೊಡುವಂತಹದ್ದು, ಇನ್ನು ಕೆಲವು ಸಚಿವರನ್ನ ಕೈ ಬಿಡುವಂತ ಏನು ಸಚಿವರಿದಾರಲ್ಲ ಅವರಿಗೆ ಅಡ್ವಾನ್ಸ್ ಆಗಿ ಹೇಳುವಂತಹದ್ದು, ಅವ್ರ ಮನಸ್ಸನ್ನ ಮನವೊಲಿಕೆ ಮಾಡುವಂತಹದ್ದು, ಇನ್ನು ಅಕಸ್ಮಾತ್ ಮುಖ್ಯಮಂತ್ರಿಗಳ ಏನು ಸಿದ್ದರಾಮಯ್ಯನ ಕುರ್ಚಿಗೆ ಧಕ್ಕೆ ಬರುವಂತಹದ್ದು ಇದ್ರೆ, ಅನಿವಾರ್ಯತೆ ಬಂದ್ರೆ, ತೆಗೆದು ಹಾಕಿದ್ರೆ ಮುಂದೇನು, what next, ಈ ಎಲ್ಲ ವಿಚಾರಗಳು ಅನೇಕ ರಾಜಕೀಯ. ಆಮೇಲೆ ಇಲ್ಲಿ ನವೆಂಬರ್ ಕ್ರಾಂತಿ ಇದು ಬಾಳ ಇದೆ, ನಾಲ್ಕು ಮುಖ್ಯವಾಗಿದೆ, ಇನ್ನೊಂದರಲ್ಲಿ ಹೇಳ್ತೇನೆ ನಾನು ನಿಮ್ಗೆ. ಬಟ್ ಇಲ್ಲಿ ಮಾತ್ರ ಸಿದ್ದರಾಮಯ್ಯನವರ ಡಿನ್ನರ್ ಪಾರ್ಟಿ, ಸಚಿವ ಸಂ ಏನು ಇದರಲ್ಲ ಸಂಪುಟ ಸಚಿವರಿಗೆ ಏನ್ ಡಿನ್ನರ್ ಪಾರ್ಟಿ ಇಟ್ಕೊಂಡಿದಾರಲ್ಲ, ಇದರ ಹಿಂದೆ ಬಹಳಷ್ಟು ರಾಜಕೀಯ ಚಿಂತನೆಗಳಿದಾವೆ, ರಾಜಕೀಯ ಚರ್ಚೆಗಳಿದಾವೆ, ರಾಜಕೀಯ ಗುಮಾನಿಗಳಿದಾವೆ, ಅನುಮಾನಗಳಿದಾವೆ, ವಿಮರ್ಶೆಗಳಿದಾವೆ. ಸೊ ಹೀಗಾಗಿ ಇವತ್ತು ಏನು ಡಿನ್ನರ್ ಸಿ ಎಂ ಸಿದ್ದರಾಮಯ್ಯನ ಡಿನ್ನರ್ ಪಾರ್ಟಿ, ಆ ಆ ಪಾರ್ಟಿ ಅತ್ತ ಎಲ್ಲರ ಚಿತ್ತ ಇದೆ. ಅದು ಹೈಕಮಾಂಡ್ನಿಂದ ಹಿಡಿದು ಇಡೀ ಕಾಂಗ್ರೆಸ್, ಬಿಜೆಪಿ ಎಲ್ಲ ಪಕ್ಷಗಳು, ಓ ಏನಾಗತ್ತೆ, ಏನಾಗ್ಬೋದು ರಾಜಕೀಯದಲ್ಲಿ, ನವೆಂಬರ್ ಕ್ರಾಂತಿ ಏನಾಗತ್ತೆ ಅನ್ನುವಂಥ ಒಂದು ಮುನ್ಸೂಚನೆಯ ಪಾರ್ಟಿ ಇದು ಡಿನ್ನರ್ ಪಾರ್ಟಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪಾರ್ಟಿ. ನೋಡುವ, ಏನು ಕಾದು ನೋಡಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.